ಹಾಯ್ ಫ್ರೆಂಡ್ಸ್, ನಮಸ್ತೆ. ಟಿ ಆರ್ ಡಿ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಕೂಡ ನಾನು ಅಕ್ಕನ ಮನೆಯಲ್ಲಿ ಇದ್ದೀನಿ. ಇವತ್ತು ಒಂದು ವಾರದವರೆಗೂ ಅಕ್ಕನ ರೆಸಿಪಿಯನ್ನೇ ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಈಸಿಯಾಗಿ ಹಾಲು ಪಾಯಸ ಮಾಡೋದು ಹೇಗೆ ಅಂತ ಅವಳು ತೋರಿಸ್ತಾ ಇದ್ದಾಳೆ. ಬನ್ನಿ, ನೀವು ಕೂಡ ನೋಡ್ಕೊಳ್ಳಿ. ನನಗೂ ಗೊತ್ತಿಲ್ಲ ಈಸಿಯಾಗಿ ಹಾಲು ಪಾಯಸ ಮಾಡೋದು ಹೇಗೆ ಅಂತ ಹೇಳಿ. ನಾನು ಕೂಡ ನೋಡ್ಕೊಳ್ತಾ ಇದ್ದೀನಿ, ಹಾಗೆ ನನ್ನ ಜೊತೆ ನೀವು ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್ ನನ್ನ ಚಾನಲ್ಗೆ. ಫ್ರೆಂಡ್ಸ್, ಇವಾಗ ಅನ್ನ ಮಾಡಿ ಇಟ್ಕೊಂಡಿದ್ದಾಳೆ.
ರೆಡಿ ಮಾಡಿದ ಅನ್ನ ಒಂದು ಒಂದೆರಡು ಸೌಟು.
ಎರಡು ಸೌಟ.
ಹ್ಞೂ
ಇವತ್ತು ಅಮಾವಾಸ್ಯೆ, ಸೋಮವಾರ ಅಮಾವಾಸ್ಯೆ ಬಂದಿದೆ. ಸೊ ಸೊ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ನೈವೇದ್ಯಕ್ಕೆ ಅಂತ ಸ್ವಲ್ಪ ಹಾಲು ಪಾಯಸ ಮಾಡ್ತಾ ಇದ್ದಾಳೆ. ಸೊ ಅದಕ್ಕೆ ಸಪ್ರೇಟಾಗಿ ಅಕ್ಕಿ ನೆನೆಸಿ ಅದನ್ನು ಕುಕ್ಕರಲ್ಲಿ ಬೇಯಕ್ಕೆ ಹಾಕಿ ಅಷ್ಟೆಲ್ಲ ರಾಮಾಯಣ ಮಾಡೋ ಅವಶ್ಯಕತೆ ಏನಿಲ್ಲ. ಮಾಡಿರೋ ಅನ್ನದಲ್ಲೇ ಸ್ವಲ್ಪ ಎತ್ ತೆಗೆದು ಹೀಗೆ ಒಂದು ಪಾತ್ರೆಗೆ ಹಾಕ್ಕೊಂಡು ಹಾಲು ಪಾಯಸವನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದಾಳೆ. ಸೊ ಬನ್ನಿ ನೋಡ್ಕೊಳ್ಳೋಣ. ಹಾಗಿದ್ರೆ ಈಸಿ ರೆಸಿಪಿ ಅಂದರೆ ಯಾಕೆ ನೋಡ್ಕೊಳ್ಬಾರ್ದು, ಯಾಕೆ ಕಲಿಬಾರ್ದು? ಈಗ ನೋಡಿ, ಅರಿಶಿಣದ ಎಲೆ ಹಾಕ್ತಾ ಇದ್ದಾಳೆ. ಮನೆಯಲ್ಲಿ ಒಂದು ಪಾಟಲ್ಲಿ ಅರಿಶಿಣದ ಎಲೆ ಹಾಕ್ ಗಿಡ ಹಾಕ್ಕೊಂಡಿದ್ದಾಳೆ. ಸೊ ಅದ್ರ ಅದನ್ನು ಒಂದು ಎಲೆ ಕಿತ್ಕೊಂಡು ಬಂದಿದ್ದಾಳೆ. ಈ ಅರಿಶಿಣದ ಎಲೆ ಘಮ, ಆಹಾ, ಏನು ಪರಿಮಳ ಗೊತ್ತಾ ಫ್ರೆಂಡ್ಸ್ ಇದು. ಏ ಚೆನ್ನಾಗಿದೆ ಕಣೆ, ಹಾಕಿ ಅನ್ನ ಇನ್ನೊಂಚೂರು ಪಾಯಸ ತಿಂತೀನಿ ನಾನು.
ಹ್ಞೂ ಎರಡು ಲೋಟ ಹಾಲು.
ಇನ್ನೊಂದು ಸ್ವಲ್ಪ ಹಾಕು, ಚೆನ್ನಾಗಿದೆ. ಹ್ಞೂ ಹ್ಞೂ ಎರಡು ಲೋಟ ಹಾಲು ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್. ಚಲ್ ಚಲತ್ ಚಲತ್ತೆ ನೋಡಿ, ಹಾಲು ಹಾಕ್ಕೋತಾ ಇದ್ದಾಳೆ ಎರಡು ಲೋಟ. ಓಕೆ, ಎರಡು ಲೋಟ ಹಾಲು. ಆಮೇಲೆ ಅರ್ಶಿಣದ ಎಲೆ ಫ್ರೆಂಡ್ಸ್ ಅದು, ಓಕೆನಾ. ಅರಿಶಿಣದ ಎಲೆಯನ್ನು ಮುರಿದು ತುಂಡು ತುಂಡು ಮಾಡಿ ಅದಕ್ಕೆ ಹಾಕಿದ್ದಾಳೆ.
ಬೆಲ್ಲ ಪಾಕ.
ಇವಾಗ ಬೆಲ್ಲದ ಬೆಲ್ಲ ಪಾಕ ಮಾಡಿ ಇಟ್ಕೊಂಡಿರ್ತಾಳೆ, ಎಮರ್ಜೆನ್ಸಿಗೆ ಬೇಗ ಆಗತ್ತೆ ಅಂತ. ಸೊ ಆ ಬೆಲ್ಲದ ಪಾಕವನ್ನು ಬೇಡ, ಅಂದಾಜು ಮೇಲೆ ಹಾಕು, ಅಂದಾಜು ಮೇಲೆ ಹಾಕು, ಪರವಾಗಿಲ್ಲ.
ಎಷ್ಟು ತೋರಿಸ್ಬೇಕು ಅಳತೆ?
ಈ ಬೆಲ್ಲದ ಪಾಕವನ್ನು ಹಾಕ್ತಾ ಇದ್ದಾಳೆ ಇವಾಗ. ಇನ್ನೂ ಸ್ವಲ್ಪ ಬೇಕಾಗುತ್ತಾ? ಸಾಕಾ? ಅಂದಾಜು ಮೇಲೆ ಸಿಹಿ ಅಳತೆ ಗೊತ್ತಾಗತ್ತಲ್ವ.
ಒಂದು ಸ್ವಲ್ಪ
ಸೊ ನಿಮ್ಮ ಮನೆಯ ಅಲ್ಲಿ ಸಿಹಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಸಿಹಿಯನ್ನು ಹಾಕ್ಕೊಳ್ಳಿ.
ಇದೆಲ್ಲನೂ ಹಾಕಿ ಕುದಿಯೋಕ್ಕಿಡೋದು
ಹಾಂ ಹ್ಞೂ ಇವಾಗ ಇದನ್ನು ಕುದಿಲಿಕ್ಕೆ ಇಟ್ಟಿದ್ದಾಳೆ ಫ್ರೆಂಡ್ಸ್. ಇವಾಗ ಕುದಿ ಸೊ ಆಮೇಲೆ ಇಲ್ಲಿ ಇದು ದ್ರಾಕ್ಷಿ ಮತ್ತು ಗೋಡಂಬಿ ತುಪ್ಪದಲ್ಲಿ ಕರ್ದಿಟ್ಕೊಂಡಿದ್ದಾಳೆ. ಇದು ಕುದಿ ಬಂದ ಮೇಲೆ ಸೊ ಈ ದ್ರಾಕ್ಷಿ ಗೋಡಂಬಿಯನ್ನು ಅದಕ್ಕೆ ಹಾಕ್ತಾಳೆ. ಸೊ ನಂತರ ನೋಡೋಣ ಹೇಗೆ ಮಾಡ್ತಾಳೆ ಅಂತ ಹೇಳಿ. ಕೇಸರಿ ಕಲ್ಲರನ್ನು ಹಾಕಬೇಕಂತೆ ಇದಕ್ಕೆ. ಸೊ ಕೇಸರಿ ಕಲ್ಲರ್ ಹಾಕ್ತಾ ಇದ್ದಾಳೆ, ಸ್ವಲ್ಪ ಹಾಕ್ತಾ ಇದ್ದಾಳೆ ಕೇಸರಿ ಕಲ್ಲರು.
ಕಲ್ಲರಿಗೋಸ್ಕರ.
ಹ್ಞೂ ಒಂಚೂರು ಹಾಕು, ಸಾಕಾಗಲ್ಲ, ಹಾಕೆ ಇನ್ನೊಂಚೂರು.
ಹ್ಞೂ ಬಿಡು ಸಾಕು, ಮಿಕ್ಸ್ ಮಾಡು.
ಹಾಂ, ಸಾಕು. ಅದು ಕುದ್ರೆ ಕುದ್ರ ಮೇಲೆ ಆ ದ್ರಾಕ್ಷಿ ಗೋಡಂಬಿ ಹಾಕೋದು.
ಹ್ಞೂ ಓಕೆ. ಹ್ಞೂ ಸರಿ. ಇವಾಗ ಅದು ಕುದಿಬೇಕಂತೆ. ಕೇಸರಿ ಕಲರ್ ಹಾಕಿ ಮಿಕ್ಸ್ ಮಾಡಿದಾಳೆ. ಅದು ಕುದ್ದ ನಂತರ ದ್ರಾಕ್ಷಿ ಗೋಡಂಬಿಯನ್ನು ಹಾಕ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವಾಗ ಇದು ಇಷ್ಟು ಕುದ್ದಿದೆ. ಇವಾಗ ಪಾಯಸ ಅರಿಶಿಣ ಎಲೆಯ ಹಾಲು ಪಾಯಸ ಅಂತ ಹೇಳಿ. ಸೊ ಅದು ಕುದ್ದ ತಕ್ಷಣ ಇವಾಗ ಗೋಡ ಹಾಕು, ಗೋಡಂಬಿ ದ್ರಾಕ್ಷಿ.
ಹುರಿದಿಟ್ಟುಕೊಂಡಂಥ ದ್ರಾಕ್ಷಿ ಗೋಡಂಬಿಯನ್ನು ಅದಕ್ಕೆ ಹುರೋದು.
ಹ್ಞೂ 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 ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಕರ್ದಿರೋದನ್ನ ಇವಾಗ ಇದಕ್ಕೆ ಹಾಕ್ತಾ ಇದ್ದಾಳೆ. ಸೊ ನೋ ಹಾಂ ಮಿಕ್ಸ್ ಮಾಡಿ.
ಹಾಕಿ ಮಿಕ್ಸ್ ಮಾಡಿ.
ಇವಾಗ ಏಲಕ್ಕಿ ಪುಡಿ ಹಾಕಲ್ವಾ?
ಇಲ್ಲ.
ಅರ್ಶಿಣದ ಎಲೆ ಹಾಕಿರೋದ್ರಿಂದ ಏಲಕ್ಕಿ ಪುಡಿ ಹಾಕಲ್ವಾ?
ಹ್ಞೂ ಹ್ಞೂ
ಓ, ಅದು ಅದು ಸ್ಮೆಲ್ಲು ಮಿಕ್ಸ್ ಆದರೆ ಚೆನ್ನಾಗಿರಲ್ಲ ಅಂತ.
ಹ್ಞೂ
ಓ, ಅಂದರೆ ಇದು ಬರೀ ಅರ್ಶಿಣದ ಎಲೆ ಸ್ಮೆಲ್ಲೇ ಬರಬೇಕು ಅಲ್ವಾ?
ಹೌದು, ಏಲಕ್ಕಿ ಹಾಕಿದರೆ ಅರಿಶಿಣದ ಸ್ಮೆಲ್ ಹೋಗ್ಬಿಡುತ್ತೆ.
ಹ್ಞೂ ಫ್ರೆಂಡ್ಸ್ ನೋಡಿದ್ರಲ್ಲ, ಏಲಕ್ಕಿ ಹಾಕಿದ್ರೆ ಅರ್ಶಿನ ಎಲೆ ಸ್ಮೆಲ್ ಹೋಗತ್ತೆ ಅಂತ ಹೇಳಿ ಅವಳು ಏಲಕ್ಕಿಯನ್ನು ಹಾಕ್ತಾ ಇಲ್ಲ. ಇದಕ್ಕೆ ಏಲಕ್ಕಿ ಬೇಕಾಗಿಲ್ಲ. ಸೊ ಈಗ ಅರ್ಶಿಣದ ಎಲೆಯ ಹಾಲು ಪಾಯಸ ನೋಡಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿದ್ರೇ ಕಪ್ಗೆ ಹಾಕ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಇವತ್ತು ತುಂಬ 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 ಸಿಂಪಲ್ ಆಗಿರೋ ಹಾಲು ಅರಿಶಿನ ಎಲೆಯ ಹಾಲು ಪಾಯಸ ನಿಮಗೆ ಹೇಗನ್ನಿಸ್ತು? ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನನ್ನ ಟಿ ಆರ್ ಡಿ ಚಾನಲ್ನ ಸಪೋರ್ಟ್ ಮಾಡಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಿಂಪಲ್ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ಲ, ಇವತ್ತು ಅಮಾವಾಸ್ಯೆಯ ಹಾಲು ಪಾಯಸ ಹೇಗೆ ಮಾಡೋದು ತುಂಬ ಸಿಂಪಲ್ ಆಗಿ ಅಂತ ಅಕ್ಕ ಅಕ್ಕನ ರೆಸಿಪಿ ಇದು. ಇದು ಅನ್ನ ರಸಮು ಮತ್ತು ಇದು ಸೌತೆಕಾಯಿ ರಾಯ್ತ. ಸೊ ಇವತ್ತು ಮಾಡಿದ ರೆಸಿಪಿ ಇದು ಹಾಲು ಪಾಯಸ. ಸೊ ನೋಡಿ ಹೇಗಿದೆ, ಹೇಗೆ ಕಾಣಿಸ್ತಾ ಇದೆ, ಒಳ್ಳೆ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಅಲ್ವಾ ಹಾಲು ಪಾಯಸ. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಸೊ ಇಷ್ಟು ಸಿಂಪಲ್ ಆಗಿರುವ ಒಂದು ರೆಸಿಪಿಯನ್ನು ಮಿಸ್ ಮಾಡಬೇಡಿ ಮಾಡ್ಕೊಳ್ಳೋಕ್ಕೆ. ಸೊ ಅರಿಶಿಣ ಎಲೆಯ ಹಾಲು ಪಾಯಸ ಸೊ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳಿ. ನೋಡಿ ಗೋಡಂಬಿ ಇದೆ, ಇಲ್ಲಿ ಅರ್ಶಿಣದ ಎಲೆ ಕಾಣಿಸ್ತಾ ಇದೆ. ಹ್ಞೂ ಫ್ರೆಂಡ್ಸ್, ದೇವರಣೆ ಹೇಳ್ತೀನಿ, ಪಾಯಸ ಅಂತೂ ತುಂಬಾ ಚೆನ್ನಾಗಿದೆ. ಇಷ್ಟು ಇದಿಷ್ಟು ಒಬ್ರಿಗೆ ಸಾಕಾಗಲ್ಲ ಖಂಡಿತವಾಗ್ಲೂ, ಎಷ್ಟು ತಿಂದರೂ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ ಪಾಯಸ. ಖಂಡಿತವಾಗ್ಲೂ ನೀವು ಮನೆಯಲ್ಲಿ ಟ್ರೈ ಮಾಡಿ, ಓಕೆನಾ? Thank you friends.